ಬಹಳ ಮುಖ್ಯವಾಗಿ ಇವತ್ತಿನ ವಿಚಾರ ಕಾನೂನು ಸುವ್ಯವಸ್ಥೆ. ಏನೊಂದು ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದ ದಿನದಿಂದಲೂ ಈಗಾಗಲೇ ಒಂದು ವರ್ಷವನ್ನ ಪೂರೈಸ್ತಾ ಇದ್ದಾರೆ. ಈ ವರ್ಷ ಪೂರೈಸುವಂತ ಈ ಒಂದು ವರ್ಷ ಅವಧಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಪ್ರತಿನಿತ್ಯ ಕೊಲೆ, ಸುಲಿಗೆ, ಮತಾಂಧ ಶಕ್ತಿಗಳ ವಿಜೃಂಭಣೆ, ತುಷ್ಟೀಕರಣದ ರಾಜಕಾರಣ, ಈ ರೀತಿ ಕಾನೂನಿನ ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಈ ಒಂದು ಅಸಮರ್ಥ ಸರ್ಕಾರ, ಶೂನ್ಯ ಅಭಿವೃದ್ಧಿ ಸರ್ಕಾರ, ಸಂಪೂರ್ಣವಾಗಿ ಅಸಮರ್ಥವಾಗಿರುವಂತಹ ಈ ಸರ್ಕಾರ, ಶೂನ್ಯ ಅಭಿವೃದ್ಧಿಯ ಸರ್ಕಾರವೇ ಈ ಕಾಂಗ್ರೆಸ್ ಸರ್ಕಾರ. ಏನೊಂದು ಘಟನೆಗಳು ನಡೀತಾನೆ ಬರ್ತಿದ್ವೆ, ಕಾನೂನು ಸುವ್ಯವಸ್ಥೆಯಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಎಲ್ಲ ಒಂದ್ ಕಡೆ ಆಡಳಿತದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದ ಆಡಳಿತವನ್ನು ಮಾಡಲಿಕ್ಕೆ ಸಂಪೂರ್ಣವಾಗಿ ವಿಫಲವಾಗಿದೆ. ಭ್ರಷ್ಟಾಚಾರದ ದಂಧೆ, ವರ್ಗಾವಣೆಯಲ್ಲಿ ಭ್ರಷ್ಟಾಚಾರ, ಯಾವ ಒಂದು ಹಿಡಿತವಿಲ್ಲದೆ ಗೃಹ ಇಲಾಖೆ, ಎಲ್ಲ ಇಲಾಖೆ, ಇವತ್ತಿನ ವಿಚಾರ ನಾವು ಮಾತಾಡೋದು ಗೃಹ ಇಲಾಖೆ, ಈ ಸರ್ಕಾರದ ವೈಖರಿ. ಏನೊಂದು ಗೃಹ ಇಲಾಖೆಯಲ್ಲಿ ಇವತ್ತು ವರ್ಗಾವಣೆ ದಂಧೆ ಬಗ್ಗೆ ಯಾವ ರೀತಿ ನಡೀತಿದೆ ಅನ್ನುವಂಥದ್ದು ಜಗತ್ ಜಾಹೀರಾಗಿರುವಂತಹ ವಿಚಾರ. ಭ್ರಷ್ಟಾಚಾರ ಎಲ್ಲದಕ್ಕೂ ನಿಗದಿಯಾಗಿರುವಂತಹ ರೇಟ್ ಕಾರ್ಡ್, ಎಲ್ಲದಕ್ಕೂ ರೇಟ್ ಕಾರ್ಡ್ ನಿಗದಿಯಾಗಿದೆ. ಯಾವ್ಯಾವ ಟ್ರಾನ್ಸ್ಫರ್, ಏನೇನು ಪೋಸ್ಟಿಂಗು, ಯಾವ ರೀತಿ ಹಸ್ತಕ್ಷೇಪಗಳು, ಯಾವ ರೀತಿ ಸ್ಟೇ ಮಾಡುವಂಥದ್ದು, ಯಾವ ರೀತಿ ಇನ್ವಾಲ್ವ್ಮೆಂಟು, ಯಾವ ರೀತಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿ ಕಚೇರಿಯಿಂದ ಹಿಡಿದು ವಿವಿಧ ಸಚಿವರು, ಶಾಸಕರು ಎಲ್ಲರೂ ಒಟ್ಟಾರೆ ಮಧ್ಯಸ್ಥಿಕೆ ವ್ಯಕ್ತಿಗಳು, ಇವೆಲ್ಲರ ಮಧ್ಯದಲ್ಲಿ ಎಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಸಾಧ್ಯವಾಗುತ್ತೆ? Service against payment, service against payment ಅನ್ನುವಂತ ಒಂದು ನಿಲುವಿನಲ್ಲಿ ಇವತ್ತಿನ ಕ್ರೈಮ್ ರೇಟ್ ಇವರ ಒಂದು ವರ್ಷದಲ್ಲಿ 60% ಸಿಟಿ ಕ್ರೈಮ್ ಬ್ಯೂರೋ ಪ್ರಕಾರ, ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ 60% ಕ್ರೈಮ್ ಹೆಚ್ಚಾಗಿದೆ. ಹಾಗಾಗಿ ಇವೆಲ್ಲವನ್ನು ನೋಡ್ತಾ ಬರ್ತಿದ್ದಾಗ ಹೆಣ್ಣು ಮಕ್ಕಳಿಗಂತೂ ಸುರಕ್ಷತೆ ಇಲ್ಲವೇ ಇಲ್ಲ. ನೇಹಳ ಏನು ಕೊಲೆಯ ನಂತರ ಹಿಂದಿಂದಲೇ ಈಗ ಅಂಜಲಿಯ ಕೊಲೆ, ಇವತ್ತು ಬೆಳಗ್ಗೆನೂ ಸುಬ್ರಹ್ಮಣ್ಯಪುರದಲ್ಲಿ ಇನ್ನೊಂದು ಕೊಲೆ, ಆ ಕತ್ತನ್ನು ಕುಯ್ದಿರುವಂಥದ್ದು, ಇಲ್ಲಿ ಚಾಕು ತಗೊಂಡು ಇರ್ದಿರುವಂಥದ್ದು. ಈ ಮುಂಚೆನೆ ಅವರು ಇಂಥ ಬೆದರಿಕೆ ಇದೆ ಅಂತ ಬಹಳ ಸ್ಪಷ್ಟವಾಗಿ ಆ ಠಾಣೆಗೆ ತಿಳಿಸಿದ್ರು ಸಹ ಕ್ರಮವನ್ನು ವಹಿಸಲಿಕ್ಕೆ ವಿಫಲವಾಗಿದೆ. ಯಾವ ರೀತಿ ವ್ಯವಸ್ಥೆ ಸೂಕ್ಷ್ಮತೆ ಇದೆ ಅನ್ನೋದು ನೋಡಿ. ಹಾಗಾಗಿ ಇವತ್ತೆಲ್ಲೋ ಒಂದ್ ಕಡೆ ಸುರಕ್ಷತೆ ಅನ್ನೋದೇ ಕಾಣ್ತಿಲ್ಲ. ಈ ಬಂಡ ಸರ್ಕಾರ ಈ ಎಲ್ಲ ಸೂಕ್ಷ್ಮತೆಯನ್ನು ಕಳ್ಕೊಂಡಿದೆ. ನೀವು ಬೇಕಾದ ಹೇಳಿ, ನಾವು ಮಾಡೋದು ಮಾಡ್ತಾ ಇರ್ತೀವಿ. ಏನಾರ ಹೇಳಿ, ಯಾರು ಸಾಯ್ಲಿ, ಯಾರು ಕೊಲೆ ಆಗ್ಲಿ, ಎಲ್ಲೇ ಸುಲಿಗೆ ಆಗ್ಲಿ, ಡಕಾಯಿತಿ ಆಗ್ಲಿ, ಮತಾಂತರ ವಿಜೃಂಭಣೆಗಳು ನಡೀಲಿ, ಹಿಂದೂ ಕಾರ್ಯಕರ್ತರ ಕೊಲೆಗಳಾಗ್ಲಿ, ಬೇಕಾಗಿದ್ದಾಗ್ಲಿ, ಭ್ರಷ್ಟಾಚಾರ ಏನ್ ಬೇಕಾದ್ರೆ ನಡೀಲಿ, ನಾವೇನಿಲ್ಲ, ನಾವು ಹೀಗೇ ಇರ್ತೀವಿ. ನಾವು ಬಂಡ್ರು, ಅಸಮರ್ಥರು, ಯಾವ ಸೂಕ್ಷ್ಮತೆ ಇಲ್ಲದೆ ಶೂನ್ಯ ಅಭಿವೃದ್ಧಿಯಲ್ಲಿರುವಂತಹ ಈ ಸರ್ಕಾರವನ್ನ, ಈ ನಡವಳಿಕೆಯನ್ನ, ಇವರ ಕಾರ್ಯವೈಖರಿಯನ್ನ ಒಂದು ವರ್ಷ ಪೂರೈಸಿರುವಂತಹ ಅನುಭವಿ ರಾಜಕಾರಣಿಗಳು, ಅನುಭವ ಇರುವಂತಹ ಈ ರಾಜಕಾರಣಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಜನ ಭಯ ಭೀತಿ ವಾತಾವರಣದಲ್ಲಿದ್ದಾರೆ. ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ.